Chikmagalur ನಗರಸಭೆ ಅಧ್ಯಕ್ಷರಾಗಿ ಸುಜಾತ ಶಿವಕುಮಾರ್, ಉಪಾಧ್ಯಕ್ಷರಾಗಿ ಅನು ಮಧುಕರ್ ಅವರು ಆಯ್ಕೆಯಾಗಿದ್ದಾರೆ. ನಗರಸಭೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಸುಜಾತ ಶಿವಕುಮಾರ್ ಅವರು ಮಾತನಾಡಿ, ನನ್ನನ್ನು ನಗರಸಭೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ವಿಧಾನ ಪರಿಷತ್ ಉಪಸಭಾಪತಿ ಎಂಕೆ ಪ್ರಾಣೇಶ್, ಲೋಕಸಭಾ ಸದಸ್ಯರಾದ ಕೋಟಾ ಶ್ರೀನಿವಾಸ್ ಪೂಜಾರಿ, ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ, ಎಸ್ಎಲ್ ಭೋಜೇಗೌಡ ಹಾಗೂ ಜೆಡಿಎಸ್ ಹಾಗೂ ಬಿಜೆಪಿ ನಗರಸಭಾ ಸದಸ್ಯರಿಗೆ ಸದಾ ಚಿರಋಣಿಯಾಗಿರುತ್ತೇನೆ. ನನ್ನ ಅಧಿಕಾರ ಅವಧಿಯಲ್ಲಿ Chikmagalur ನಗರದ ಅಭಿವೃದ್ಧಿಯ ಕಡೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡುತ್ತೇನೆ ಎಂದು ಹೇಳಿದರು.
ಇವತ್ತು ನಾವು ಪಕ್ಷದಲ್ಲಿ ನಿಷ್ಠೆಯಿಂದ ನಾವು ಪಕ್ಷದಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡು ಎಲ್ರ ಜೊತೆನೂ ಸಹಕಾರದಿಂದ ನಡ್ಕೊಂಡು ಹೋಗ್ತಾ ಇರೋದಕ್ಕೆ ನಮಗೆ ನಮ್ಮ ಸದಸ್ಯರು, ನಗರಸಭಾ ಸದಸ್ಯರು ಮೂವತ್ತೈದು ವಾರ್ಡಿನ ಸದಸ್ಯರು ಸಹ ನಮಗೆ ಸಪೋರ್ಟ್ ಮಾಡಿ ನಮಗೆ ಗೆಲ್ಲಿಸಿ ಇವತ್ತು ನಗರಸಭಾ ಅಧ್ಯಕ್ಷ ಸ್ಥಾನನ ಅಲಂಕರಿಸಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಜಾತಿ ಜನಾಂಗ, ನಾವು ಕೋಟೆ ಆರನೇ ವಾರ್ಡಲ್ಲಿ ನನ್ ಗೆದ್ದಿರೋದು. ನಮ್ಮ ಕುರುಬ ಜನಾಂಗದ ಮನೆ ನಮ್ದೊಂದೇ ಇರೋದು ಮೂಲತಃ. ಅಂಥದ್ರಲ್ಲಿ ಇತರೆ ಜಾತಿ ಜನಾಂಗದವರೆಲ್ಲ ನಮ್ಮ ಊರಿನ ಮಗಳು ಅಂತ ಹೇಳಿ ನನ್ನನ್ನ ಆಯ್ಕೆ ಮಾಡಿ ನಮಗೆ ನಮ್ಮ ಊರಿಗೊಂದು ಒಳ್ಳೇದ್ ಮಾಡ್ತಾಳೆ ಅನ್ನೋದೊಂದು ನಂಬಿಕೆ ಇಟ್ಟು ಚುನಾಯಿತ ಪ್ರತಿನಿಧಿಯಾಗಿ ನನ್ನ ಮೇಲೆ ಭರವಸೆ ಇಟ್ಕೊಂಡು ನನ್ನನ್ನ ಸದಸ್ಯರಾಗಿ ಕಳಿಸಿದ್ರು. ಈಗಲೂ ನಮ್ಮ ನಗರಸಭಾ ಸದಸ್ಯರುಗಳೆಲ್ಲ ನನ್ನ ಮೇಲೆ ಒಳ್ಳೆ ಒಂದು ಭರವಸೆ ಇಟ್ಟು ನಗರಸಭಾ ಅಧ್ಯಕ್ಷರು ಸ್ಥಾನನ ಅಲಂಕರಿಸಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಪಕ್ಷದ ಗೌರವನ, ಪಕ್ಷದ ಮುಖಂಡರುಗಳ ಮಾತನ್ನ ಮೀರ್ದಲೆ ನಾನು ನಡ್ಕೊ ನಡೆಸ್ಕೊಂಡು ಹೋಗ್ತೀನಿ. ನಮ್ಮ Chikmagalur ಸ್ವಚ್ಛತಾ ನಗರ ಅಂತ ಒಂದು ಸರ್ಟಿಫಿಕೇಟ್ ತಗೋಬೇಕು ಅನ್ನೋದು ಆಸೆ ನನಗೆ ತುಂಬಾ ದಿನದಿಂದ ಇದೆ. ಅದಕ್ಕೆ ನಾನು ಸಹಕಾರ ಕೊಟ್ಕೊಂಡು ಎಲ್ಲ ಸದಸ್ಯರನ್ನು ಜೊತೆಗೂಡಿಸ್ಕೊಂಡು ನಾನು ಯಾರಿಗೂ ಹೆಚ್ಚು ಯಾರಿಗೂ ಕಮ್ಮಿ ಅಂತ ನಾನು ನಡೆಸ್ಕೊಂಡಲೆಯ ನಾವೆಲ್ಲ ಒಂದು ಕುಟುಂಬ. ಬಿಜೆಪಿ ಕುಟುಂಬದ ಸದಸ್ಯರು ನಾವೆಲ್ಲ. ಯಾರೇ ನಮ್ಮ ಸಾರ್ವಜನಿಕ ಬಂಧುಗಳು ಬಂದು ನನ್ನ ಹತ್ರ ಏನೇ ಒಂದು ಕೆಲಸ ಮಾಡ್ಕೊಡಿ ಅಂತ ಕೇಳಿದ್ರು ಅವ್ರ ಆಶೀರ್ವಾದದಿಂದ ನಾನು ಇವತ್ತು ಅಧ್ಯಕ್ಷ ಸ್ಥಾನನ ಅಲಂಕರಿಸಿದ್ದೀನಿ. ಹಾಗಾಗಿ ಅವ್ರ ಕೆಲಸಗಳನ್ನ ಯಾವುದನ್ನು ವಿಳಂಬ ಮಾಡ್ದಲೆಯ ನಿಯತ್ತಾಗಿ ನಡ್ಕೊಂಡು ಹೋಗ್ತೀನಿ ಅಂತ ನಾನು ಹೇಳಲಿಕ್ಕೆ ಇವತ್ತು ಇಷ್ಟಪಡ್ತೀನಿ.
ನಗರಸಭೆ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಅನು ಮಧುಕರ್ ಅವರು ಮಾತನಾಡಿ, ಭಾರತೀಯ ಜನತಾ ಪಾರ್ಟಿಯಲ್ಲಿ ನಿಷ್ಠೆಯಿಂದ ಕಾರ್ಯನಿರ್ವಹಿಸಿದ ಕಾರ್ಯಕರ್ತರಿಗೆ ಪಕ್ಷ ಯಾವತ್ತೂ ಕೈ ಬಿಡುವುದಿಲ್ಲ ಎಂದು ತಿಳಿಸಿದರು.
ಭಾರತೀಯ ಜನತಾ ಪಾರ್ಟಿಯಲ್ಲಿ ನಿಷ್ಠೆಯಿಂದ ಇದ್ರೆ ನಾವು ಯಾವುದೇ ಕಾರಣಕ್ಕೂ ನಮ್ಮ ಪಾರ್ಟಿ ಕೈ ಬಿಡಲ್ಲ ಅನ್ನೋದಕ್ಕೆ ನಾನೇ ಉದಾಹರಣೆ. ನಮ್ಮ ನಮ್ಮ ಕೆಲಸ ನೋಡಿ ನಮ್ಮ ರವಿ ಅಣ್ಣ ಆಗಲಿ, ನಮ್ಮ ಜ ಪಾರ್ಟಿ ಆಗಲಿ ಕೈ ಬಿಡಲ್ಲ, ಯಾವುದೇ ಕಾರಣಕ್ಕೂ ನಮಗೆ ಸಪೋರ್ಟಿವ್ ಆಗಿರ್ತಾರೆ. ನಮ್ಮನ್ನ ಆರಿಸಿರೋದಕ್ಕೆ ಅದಕ್ಕೆ ನಿಷ್ಠೆಯಿಂದ ಇದ್ದಾರೆ. ಒಂದು ನಗರಸಭೆಯಿಂದ ಒಂದು ಆಡಳಿತದಲ್ಲಿ ಒಂದೊಳ್ಳೆ ಹೆಸರು ತಗೊಂಡು ಬರ್ತಾರೆ ಅನ್ನೋದಕ್ಕೆ ನಮ್ಮ ಹಿರಿಯರು ಎಲ್ಲರೂ ಅನ್ನ ನಾಯಕರೆಲ್ಲ ಸೇರಿ ನಮ್ಮನ್ನ ಆರಿಸಿದ್ದಾರೆ. ಅದನ್ನ ನಾವೇನು ಬೆಳವಣಿಗೆಯನ್ನು ತಗೊಂಡೋಗ್ತೀವಿ ಮುಂದಿನ ದಿನಗಳಲ್ಲಿ ನಾವು ಹೇಳ್ತೀವಿ.
ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿಯವರು ಮಾತನಾಡಿ, ನಗರಸಭೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಸುಜಾತ ಶಿವಕುಮಾರ್, ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಅನು ಮಧುಕರ್ ಅವರಿಗೆ ಶುಭ ಕೋರಿ ಉತ್ತಮ ಆಡಳಿತ ನೀಡುವುದರ ಜೊತೆಗೆ ನಗರಸಭೆಯ ಎಲ್ಲ ಸದಸ್ಯರ ಜೊತೆ ಚರ್ಚಿಸಿ ನಗರದ ಜನರಿಗೆ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡುವುದರ ಜೊತೆಗೆ ನಗರದ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ತಿಳಿಸಿದರು.
ಲೋಕಸಭಾ ಚುನಾವಣೆಯಲ್ಲಿ ನಡೆದಂಥ ಮೈತ್ರಿಯನ್ನು ವಿಧಾನ ಪರಿಷತ್ತಿಗೆ ವಿಸ್ತರಿಸಿದ್ವಿ. ಅದೇ ಮೈತ್ರಿಯನ್ನು ನಗರಸಭಾ ಚುನಾವಣೆಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೂ ಕೂಡ ವಿಸ್ತರಿಸಿದ್ದೇವೆ. ಹಾಗಾಗಿ ಬಿ ಜೆ ಪಿ ಜನತಾದಳ ಒಟ್ಟಾಗಿ ಇಪ್ಪತ್ತೈದು ಮತಗಳು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಲಭ್ಯ ಆಗಿದ್ದಾವೆ. ನಾನು ಈ ಚುನಾವಣೆ ಗೆಲುವಿಗೆ ಸಹಕರಿಸಿದಂಥ ವಿಧಾನ ಪರಿಷತ್ತಿನ ಸದಸ್ಯರು, ಜನತಾದಳದ ಮುಖಂಡರಾದಂಥ ಭೋಜೇಗೌಡರಿಗೆ, ಇದಲ್ಲದೆ ಜನತಾದಳದ ಸದಸ್ಯರುಗಳಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಪಕ್ಷದ ಪರವಾಗಿ ನಾವೊಂದು ಒಪ್ಪಂದವನ್ನು ಮಾಡಿಕೊಂಡಿದ್ದೇವೆ. ಆ ಒಪ್ಪಂದದ ಪ್ರಕಾರ B J P J D S ಎರಡೂ ಪಕ್ಷಗಳು ಅಧಿಕಾರ ಹಂಚಿಕೆಯನ್ನು ನಗರಸಭೆಯಲ್ಲಿ ಮಾಡೋದ್ರ ಮೂಲಕ ನಗರದ ಜನರಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಉತ್ತಮ ಸೇವೆ ಕೊಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಎನ್ ಡಿ ಎ ಮಾಡುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇದನ್ನು ವಿಫಲಗೊಳಿಸುವಂಥ ಸಂಚನ್ನು, ಹಣದ ಆಮಿಷವನ್ನು ತೋರಿಸಿದ್ರು. ಭಾಳ ರಾತ್ರಿವರೆಗೂ ಕೂಡ ದೊಡ್ಡ ಪ್ರಮಾಣದಲ್ಲಿ ನಮಗಿದು ನಗರಸಭೆ ಚುನಾವಣೆನೋ ಅಥವಾ ಇನ್ಯಾವುದೋ ರಾಜ್ಯಸಭೆ ಚುನಾವಣೆನೋ ಅನ್ನೋ ರೀತಿಯಲ್ಲಿ ದೊಡ್ಡ ಮೊತ್ತದ ಹಣದ ಆಮಿಷವನ್ನು ತೋರಿಸಿದರು. ಆದರೂ ಕೂಡ ನಮ್ಮ ಎರಡೂ ಪಕ್ಷದ ಸದಸ್ಯರುಗಳು ಹಣದ ಆಮಿಷಕ್ಕೆ ಮಣಿಯದೆ ಮತ ಹಾಕಿದ್ದಾರೆ. ನಾನು ಹಾಗಾಗಿ ನಗರಸಭಾ ಸದಸ್ಯರುಗಳಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ಇಬ್ಬರು ಸುಜಾತ ಶಿವಕುಮಾರ್ ಮತ್ತು ಅನು ಮಧುಕರ್ ಅವರ ಗೆಲುವಿಗೆ ಬೆಂಬಲಿಸಿದಂಥ, ಸಹಕರಿಸಿದಂಥ ಎಲ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ವಿಧಾನ ಪರಿಷತ್ ಸದಸ್ಯರಾದ ಎಸ್ ಎಲ್ ಭೋಜೇಗೌಡ ಅವರು ಮಾತನಾಡಿ, ನಮಗೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಸಿಕ್ಕಿಲ್ಲ ಎಂದು ಯಾವ ಸದಸ್ಯರು ಕೂಡ ಧೃತಿಗೆಡದೆ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿ ಎಂದು ಹೇಳಿದರು.
ಈ ಹೊಂದಾಣಿಕೆ ರಾಜ್ಯ ಮಟ್ಟದಲ್ಲಿ ಪಾರ್ಲಿಮೆಂಟ್ ಚುನಾವಣೆಗೆ ನಡೆದಿತ್ತು. ಎನ್ ಡಿ ಎ ಈ ಒಕ್ಕೂಟದಲ್ಲಿ ಇವತ್ತು ಜಿಲ್ಲಾ ಮಟ್ಟಕ್ಕೆ ವಿಸ್ತರಿಸಿದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಇದು ಎನ್ ಭಾಜಪ ಮತ್ತು ಜ ನಮ್ಮ ಜೆ ಡಿ ಎಸ್ ಪಕ್ಷದ ಮೊದಲ ಚುನಾವಣೆ. ಮೊದಲ ಚುನಾವಣೆ ಭಾಳ ಅಭೂತಪೂರ್ವ ಜಯವನ್ನು ತಂದುಕೊಟ್ಟಂಥ ಭಾಜಪ ನಗರಸಭಾ ಸದಸ್ಯರು ಮತ್ತು ಬಿ ಜೆ ಪಿ ಸಾರಿ ನಮ್ಮ ಜೆ ಡಿ ಎಸ್ ಪಕ್ಷದ ನಗರಸಭಾ ಸದಸ್ಯರು ಭಾಳ ಒಗ್ಗು ಒಗ್ಗಟ್ಟಿನಿಂದ ಈ ಕೆಲಸ ಮಾಡಿ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಭೂತಪೂರ್ವ ಜಯವನ್ನು ತಂದುಕೊಟ್ಟಿದ್ದೇವೆ. ಈ ಒಗ್ಗಟ್ಟು ಸದಾ ಇರಲಿ ಅನ್ನೋದು ನಮ್ಮದು ಎಲ್ಲರ ಆಶಯ. ಖಂಡಿತ ಈ ಒಗ್ಗಟ್ಟಿನಿಂದ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನ ಎಲ್ಲ ಚುನಾವಣೆಯಲ್ಲೂ ಕೂಡ ನಾವು ಅವರಿಗೆ ಪಾಠ ಕಲಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಅದನ್ನು ಇದು ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಈ ಹೊಂದಾಣಿಕೆ ಸಕ್ಸಸ್ಫುಲ್ ಆಗಿರ್ತಕ್ಕಂಥ ವಿಚಾರವನ್ನು ಅವ್ರು ಅರಿಬೇಕಾಗ್ತದೆ. ನಾವು ನಮ್ಮ ನಗರಸಭಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಹೇಳೋದಿಷ್ಟೇ, ಜನ ಮೆಚ್ಚೋ ರೀತಿಯಲ್ಲಿ ನೀವು ಕೆಲಸ ಮಾಡಿ. ಅದು ಸಂಪೂರ್ಣವಾಗಿ ನಾನು ಮತ್ತು ಸಿ ಟಿ ರವಿಯವರು ನಿಮ್ಮೊಡನೆ ಇರ್ತೇವೆ. ಇವತ್ತು ಪ್ರಾಣೇಶ್ ಅವರು ಬಂದು ಮತ ಚಲಾಯಿಸಿದರು, ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಪೂಜಾರಿಯವರು ಮತ ಚಲಾಯಿಸಿದರು. ಹಾಗಾಗಿ ಇಪ್ಪತ್ತೈದು ಮತಗಳ ಭಾರೀ ಅಂತರದಲ್ಲಿ ನಮ್ಮ ನಗರಸಭಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಚುನಾಯಿತರಾಗಿದ್ದಾರೆ. ಮುಂದೆ ನಾವು ಒಡಂಬಡಿಕೆ ಯಾವ ಕಾರಣಕ್ಕೂ ಎಲ್ಲೂ ಕೂಡ ಯಾರಿಗೆ ಯಾವುದೇ ರೀತಿಯ ಸಂಶಯ ಬರದ ರೀತಿಯಲ್ಲಿ ಮತ್ತು ಈ ಒಡಂಬಡಿಕೆ ಅಬಾಧಿತವಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರು ಉಪಸ್ಥಿತರಿದ್ದರು.